तो इसके बाद किलो का
ನಾನು ನನ್ನ ಓದೋದ್ರ ಜೊತೆಗೆ ಸ್ಪೋರ್ಟ್ಸ್ನ ಕೂಡ ಎರಡು ಬ್ಯಾಲೆನ್ಸ್ ಮಾಡ್ತಿದ್ದೀನಿ ನಾನು ನಮ್ಮ.
ದಾವಣಗೆರೆಯ ಶ್ರೀ ಪಾರ್ವತಮ್ಮ ಶಾಮನೂರು ಶಿವಶಂಕರಪ್ಪ ಶಾಲಾ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಿಬಿಎಸ್ಇ ಕ್ಲಸ್ಟರ್ ಅಥ್ಲೆಟಿಕ್ ರಾಜ್ಯಮಟ್ಟದ ಕ್ರೀಡಾಕೂಟ ಆಗಸ್ಟ್ ಇಪ್ಪತ್ತೊಂಬತ್ತು ಮತ್ತು ಸೆಪ್ಟೆಂಬರ್ ಒಂದರಂದು ಅದ್ದೂರಿಯಾಗಿ ನೆರವೇರಿತು. ಈ ಕ್ರೀಡಾಕೂಟದಲ್ಲಿ ಅಂಡರ್ ನೈನ್ಟೀನ್ ವಿಭಾಗದಲ್ಲಿ ನೆಲಮಂಗಲದ ಎಮರಾಲ್ಡ್ ಇಂಟರ್ನ್ಯಾಷನಲ್ ಶಾಲೆಯಿಂದ ಆರು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಇವರಲ್ಲಿ ಜಾವೆಲಿನ್ ಥ್ರೋ ವಿಭಾಗದಲ್ಲಿ ಸ್ಪರ್ಧಿಸಿದ ವಿ ವಿಜಯರಾಜ ಸಿಂಹ ಅತ್ಯುನ್ನತ ಪ್ರತಿಭೆಯನ್ನ ತೋರಿಸಿ ರಾಷ್ಟ್ರೀಯ ಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗುವ ಸಾಧನೆ ಮಾಡಿದ್ದಾರೆ. ಇದೇ ಸೆಪ್ಟೆಂಬರ್ ಹತ್ತರಿಂದ ಹದಿಮೂರರವರೆಗೂ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ನಡೆಯಲಿರುವ ರಾಷ್ಟ್ರೀಯ ಮಟ್ಟದ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಅವಕಾಶ ದೊರಕಿದ್ದು ಶಾಲೆಗೂ ಹಾಗೂ ವಿದ್ಯಾರ್ಥಿಗೂ ಹೆಮ್ಮೆಯ ಸಂಗತಿಯಾಗಿದೆ. ಈ ಸಾಧನೆಯ ಕುರಿತು ಕೋಚ್ ಗುರುಪ್ರಸಾದ್ ಸಂತೋಷ ವ್ಯಕ್ತಪಡಿಸಿ, ವಿಜಯರಾಜಸಿಂಹ ನಮ್ಮೆಲ್ಲರ ಹೆಮ್ಮೆಯ ಆಟಗಾರ ಎಂದು ಪ್ರಶಂಸಿಸಿದ್ದಾರೆ. ವಿಜಯರಾಜಸಿಂಹ ಕೇವಲ ಉತ್ತಮ ಕ್ರೀಡಾಪಟುವಷ್ಟೇ ಅಲ್ಲದೆ ಉತ್ತಮ ವಿದ್ಯಾರ್ಥಿಯಾಗಿಯೂ ಗುರುತಿಸಿಕೊಂಡಿದ್ದಾರೆ.
ಅಮ್ಮನ ಆಸೆಯ ಆರತಿಯಾಗು, ಅಪ್ಪನ ಆಸೆಯ ಆಗಸವಾಗು, ಒಳ್ಳೆ ಜನರಲೋದ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ತುಮಕೂರು ಜಿಲ್ಲೆಯ ಮಾಜಿ ಅಧ್ಯಕ್ಷರು ಹಾಗೂ ಪಾವಗಡ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿದ್ದವರು ಸೊಗಡು ವೆಂಕಟೇಶ್ ಅವರು. ಪ್ರಸ್ತುತ ವಿಶಾಲ ಪ್ರಭಾ ಪತ್ರಿಕೆಯ ಸಂಪಾದಕರಾಗಿದ್ದಾರೆ. ಇವರು ವಿಜಯರಾಜ ಸಿಂಹ ಅವರ ತಂದೆ. ಇನ್ನು ತಾಯಿ ಗೀತಾ ಸಮಾಜ ಸೇವೆ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ಚುರುಕು ವ್ಯಕ್ತಿಯಾಗಿದ್ದಾರೆ. ಇವರ ಪ್ರೋತ್ಸಾಹ ಮತ್ತು ಮಾರ್ಗದರ್ಶನವೇ ತನ್ನ ಸಾಧನೆಗೆ ಕಾರಣ ಎಂದು ವಿಜಯರಾಜ ಸಿಂಹ ಕೃತಜ್ಞತೆ ಸಲ್ಲಿಸಿದ್ದಾರೆ.
ಸೊ ನಾನು ಟ್ವೆಲ್ತ್ ಕ್ಲಾಸಲ್ಲಿ ಓದ್ತಾ ಇದ್ದೀನಿ. ನನ್ನ ಕಾಂಬಿನೇಷನ್ ಬಂದು ಪಿ ಸಿ ಎಂ ಬಿ. ನಾನು ನನ್ನ ಓದೋದ್ರ ಜೊತೆಗೆ ಸ್ಪೋರ್ಟ್ಸ್ನ ಕೂಡ ಎರಡು ಬ್ಯಾಲೆನ್ಸ್ ಮಾಡ್ತಿದ್ದೀನಿ. ನಾನು ನಮ್ಮ ಮಾರ್ನಿಂಗ್ ಇಂದ ಮಾರ್ನಿಂಗ್ ಪಿ ಇಂದ ಹಿಡ್ದು ಆಮೇಲೆ ಆನ್ಲೈನ್ ಕ್ಲಾಸಸ್ ಇರುತ್ತೆ. ಆನ್ಲೈನ್ ಕ್ಲಾಸಸ್ ಆದ್ಮೇಲೆ ಈವ್ನಿಂಗ್ ಕೂಡ ನನ್ನ ಪ್ರಾಕ್ಟೀಸ್ ಇರುತ್ತೆ. ಪ್ರಾಕ್ಟೀಸ್ ಅಲ್ಲಿ ಕೋಚ್ ತುಂಬಾ ಡ್ರಿಲ್ಸ್ ಹೇಳ್ಕೊಡ್ತಿದ್ದಾರೆ. ಯಾಕಂದ್ರೆ ನಂದು ಜಾವ್ಲಿನ್ ಕೂಡ ನಂಗೆ ನ್ಯೂ ಗೇಮ್, ನಂಗೆ ನ್ಯೂ ಸ್ಪೋರ್ಟ್ ಅದು. ಅದ್ರ ಜೊತೆಗೆ ಡ್ರಿಲ್ಸ್ ಇಂದ ಮತ್ತೆ ಎಕ್ಸರ್ಸೈಸ್ ಇಂದ ನಮ್ಮ ಬಾಡಿ ಕೂಡ ಫಿಟ್ ಆಗುತ್ತೆ. ಬಾಡಿ ಫಿಟ್ ಆಗಿದ್ದಾಗ ಓದಕ್ಕೂ ಕೂಡ ಚ- ಚೆನ್ನಾಗಿ ಮನ್ಸು ಬರುತ್ತೆ ನಂಗೆ. ಇದರಿಂದ ಸ್ಟಡೀಸ್ ಮತ್ತೆ ಸ್ಪೋರ್ಟ್ಸ್ ಎಲ್ಲ ಚೆನ್ನಾಗಿ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೆ. ಹ್ಮ್. ಈ ತಿಂಗಳು ಒಂಬತ್ತರಿಂದ ಹದಿಮೂರನೇ ತಾರೀಕು ವಾರಣಾಸಿಯಲ್ಲಿ ನಡೆಯುವ ಸಿ ಬಿ ಎಸ್ ಸಿ nationals ಅಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಅಲ್ಲಿ ಇವಾಗ ನನ್ ಮುಂದೆ ಇರುವ ಮುಂದಿನ ಚಾಲೆಂಜ್ ಅದು. ಅಲ್ಲಿ ಯಾಕಂದ್ರೆ ಬೇರೆ ಸ್ಟೇಟ್ ಇಂದ ಎಲ್ಲ ನ್ಯಾಷನಲ್ ಗೋಲ್ಡ್ ಮೆಡಲಿಸ್ಟ್ ಮತ್ತು ಸಿಲ್ವರ್ ಮೆಡಲಿಸ್ಟ್ ಬರ್ತಿದ್ದಾರೆ. ಅದಕ್ಕಾಗಿ ನಾನು ತುಂಬಾ ಹಾರ್ಡ್ ವರ್ಕ್ ಮಾಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಜೊತೆ ಇರಬೇಕು.
ಪಾಠದಲ್ಲೂ ಸೈ, ಆಟದಲ್ಲೂ ಸೈ ಎಂಬ ನುಡಿಗಟ್ಟಿಗೆ ತಕ್ಕಂತೆ ಹೆಜ್ಜೆ ಹಾಕುತ್ತಿರೋ ವಿಜಯರಾಜ ಸಿಂಹ ಅವರ ಈ ಸಾಧನೆಗೆ ಕುಟುಂಬಸ್ಥರು, ಶಾಲೆಯ ಮುಖ್ಯಸ್ಥರು ಹಾಗೆ ಗುರುಗಳು ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ. ಇನ್ನೇಕೆ ತಡ, ನಾವು ಕೂಡ ವಿಜಯರಾಜ ಸಿಂಹ ಅವರಿಗೆ ಆಲ್ the best ಹೇಳಿ ರಾಷ್ಟ್ರೀಯ ಮಟ್ಟದಲ್ಲೂ ಗೆದ್ದು ಬರಲೆಂದು ಹಾರೈಸೋಣ.